ಸಿನಿಮಾ ನೋಡಿದ್ರ?
ಹಾ, ನೋಡಿದ್ವಿ ಸರ್.
ಸರ್, ಹೆಂಗ ಅನಿಸ್ತು ಸಿನಿಮಾ? ಏನ್ ಮೆಸೇಜ್ ಏನಾದ್ರು ಇದೆ ಅನ್ಸ್ತಾ?
ಚೆನ್ನಾಗಿದೆ. ಚೆನ್ನಾಗಿದೆ ಸರ್. ಫೈಟು, ಡ್ಯಾನ್ಸು ಎಲ್ಲ ಸೂಪರ್ ಆಗಿದೆ.
ಈ ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಅಂದ್ರೆ ಏನಾದ್ರು ಒಂದು ಇನ್ಫಾರ್ಮೇಶನ್ ಸಿಕ್ತು ಅಂತ?
ಸರ್, ಒಂದು ತಾಯಿ ಬಗ್ಗೆ ಇಷ್ಟ ಆಯಿತು. ಲಾಸ್ಟ್ ಒಂದು ಮೆಸೇಜ್ ಕೊಟ್ಟವ್ರೆ ದಿನಕರ್ ಸರ್, ಅದ್ರ ಬಗ್ಗೆ ಇಷ್ಟ ಆಯಿತು. ಅಂದರೆ ಒಂದು ತಾಯಿನ ಹೆಂಗ್ ನೋಡ್ಕೋಬೇಕು, ತಂದೆ ತಾಯಿನ ಹೆಂಗ್ ನೋಡ್ಕೋಬೇಕು ಅಂತ ಒಂದು ಮೆಸೇಜ್ ಕೊಟ್ಟವ್ರೆ. ಆ ಥರ ನೋಡ್ಕೊಂಡು ಅಲ್ಲಿ ತಾಯಿನ ಅಯ್ಯೋ ಅನ್ಸ್ಬಾರ್ದು, ತಂದೆ ತಾಯಿನ ಅಯ್ಯೋ ಅನ್ಸ್ಬಾರ್ದು. ಕೊನೆಯವರೆಗೂ ನಮ್ಮ ಉಸಿರು ಇರೋವರೆಗೂ ತಾಯಿ ತಂದೆಗೆ ಚೆನ್ನಾಗಿ ನೋಡ್ಕೋಬೇಕಂತ ಹೇಳ್ತೀವಿ ಸರ್.
ಓಕೆ,
ಅಲ್ಲ, ಈಗ ದರ್ಶನ್ ಅವ್ರ ತಮ್ಮ ದಿನಕರ್ ಅವರು, ಸೊ ನೀವು ಕೂಡ ಒಬ್ರು ಡಿ ಬಾಸ್ ಅಭಿಮಾನಿ.
ಹಾಂ ಸರ್. ಓಕೆ. ಓಕೆ.
ದರ್ಶನ್ ಅವ್ರ ತಮ್ಮ ಈಗ ಆಲೇನೆ ಅವರು ಒಂದ್ ಕತೆ ಸೆಲೆಕ್ಟ್ ಮಾಡ್ಕೊಂತಾರೆ ಅಂದ್ರೆ ಡಿಫ್ರೆಂಟ್ ಆಗಿರುತ್ತೆ.
ಹಾಂ ಸರ್.
ಈ ತಾಯಿ ಬಗ್ಗೆನೇ ಇಟ್ಕೊಂಡ್ ಮಾಡಿರ್ತಕ್ಕಂಥದ್ದು. ಈಗಿನ ಮಕ್ಳುಗಳು ತಂದೆ ತಾಯಿನ ಯಾವ ತರ ನೋಡ್ಕೊಂತಾ ಇದಾರೆ, ಎಷ್ಟೋ ಜನರು ಅನಾಥಾಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ.
ಅದೇ. ಹಾಂ.
ಸೊ ಆ ಒಂದ್ ಇದ್ರಲ್ಲಿ ಇವರು ದಿನಕರ್ ಅವರು ಇಂಥ ಒಂದು ಒಳ್ಳೆ ಅದ್ಭುತವಾದಂತ ಸಿನಿಮಾ ಕೊಟ್ಟಿದ್ದಾರೆ.
ಅದೇ ಈಗ ಅದನ್ನ ನಾವು ಏನಂತೀವಿ ಅಂದ್ರೆ, ಈಗ ನಮ್ಮ ಕೈಲೇ ನಾವು ನೋಡ್ಕೊಳಕ್ ಆಗಲ್ಲ ಅಂತ ಅನ್ಬಾರ್ದು ಸರ್.
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ತಾಯಿ ತಂದೆ ನಮ್ಮನ್ನ ಎತ್ತಿ ಒತ್ತಿ ಸಾಕಾಕಿ ನಮ್ಮನ್ನ ಸ್ಟ್ರೈಟ್ ಬೆಳೆಸಿ, ಅವ್ರು ನಮ್ಮನ್ನ ಎಲ್ಲ ಅವ್ರ ಬಟ್ಟೆ ಇಲ್ಲ ಅಂದ್ರೆ ನಮ್ಮ ಬಟ್ಟೆ ಕೊಡಿಸಿ, ನಮ್ಗೆ ಏನ್ ಇಷ್ಟಪಟ್ಟಿದ್ದನ್ನು ಕೊಡಿಸಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹ್ಮ್
ತಾಯಿ ತಂದೆಗೆ ಅಯ್ಯೋ ಅನ್ಸ್ಬಾರ್ದು ಅಂತ ನಾವು ನಮಗೆ ಇದು ಮುಖ್ಯ ಕೇಳ್ಕೊಂತ ಇದೀವಿ.
ಹ್ಮ್
ಯಾವ ತಂದೆ ತಾಯಿಗೂ ಅಷ್ಟೇ, ಮಕ್ಕಳಿಗೂ ಅಷ್ಟೇ ಹೇಳೋದು, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋ.
ಹ್ಮ್ ಈ ಸಿನಿಮಾನ ಫಸ್ಟ್ ದರ್ಶನ್ ಅವರೇನೆ, ಅಂದ್ರೆ ಒಂದು pre release event celebrity show ನಲ್ಲಿ ನೋಡ್ತಾರೆ ದರ್ಶನ್ ಅವರು, ಮತ್ತೆ ತೂಗುದೀಪ ಫ್ಯಾಮಿಲಿ ಫುಲ್ಲು ಈ ಸಿನಿಮಾ ನೋಡುತ್ತೆ, ಆಶೀರ್ವದಿಸುತ್ತೆ. ಸೊ ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಈಗ ಅದು ನಮ್ಮ ಬಾಸ್ ನೋಡಿದ್ದಾರೆ, ಫಿಲಿಂ ನೋಡಿದ್ದಾರೆ. ಈಗ ನಮ್ಮ ಭೋಗೇಂದ್ರ ಸರ್ಗೆ, ಜಯಣ್ಣ ಸರ್ಗೆ ಇವಾಗ ಪ್ರೊಡ್ಯೂಸ್ ಮಾಡೋರಂದ್ರೆ ಅವ್ರಿಗೂ ನಮ್ಮ ಕನ್ನಡ ಫಿಲಮ್ಗೊಂದು ನಂಬಿಕೆಯಿಂದ ದುಡ್ಡು ಹಾಕಿದ್ದಾರೆ. ಅವ್ರಿಗೂ ನಾಲ್ಕು ಜನ ಬಂದು ಥಿಯೇಟರ್ಗಳಿಗೆ ಕನ್ನಡ ಫಿಲಮ್ ಹರಿಸಿ ಬೆಳೆಸಿ ಅಂತ ನಾವು ಆಚರಿಸ್ತಾರೆ. ಈಗ
ಈ ಒಂದು ಸಿನಿಮಾದಲ್ಲಿ ಡಿ ಬಾಸ್ ಅವರು ಆಕ್ಟಿಂಗ್ ಮಾಡಿದಿದ್ರೆ, ಅಂದ್ರೆ ನೀವೊಬ್ರು ಡಿ ಬಾಸ್ ಅವ್ರ ಅಭಿಮಾನಿಯಾಗಿ, ಹಾ
ಅದು ಗತ್ತೆ ಬೇರೆ ಸರ್. ಅದು ಡಿ ಬಾಸ್ ಅಣ್ಣ ಒಂದ್ ಸೀನೆ ಮಾಡ್ಲಿ, ಒಂದ್ ಫೈಟ್ ಸೀನ್ ಕೊಡ್ಲಿ, ಅದು ಒಂದು ಸ್ಕ್ರೀನ್ಗೆ ಒಂಥರ ಗತ್ತು ಆ ಕಳೆ ಇರುತ್ತೆ ಸರ್.
ಕಳೆ ಇರುತ್ತೆ, ಓಕೆ.
ಇವತ್ತು ಆ ಅವಕಾಶ ಸಿಗುತ್ತೆ.
ಹಾ ಹಾ ಹಾ
ಅವ್ರು ಯಾವುದೇ ಮೂವಿ ಮಾಡಿದ್ರು ಯಾರೇ ಹೊಸಬರು ಬೆಳಿಬೇಕಂತ ನಮ್ಮ ಬಾಸ್ ಇವತ್ತು
ಹಾ
ಎಲ್ಲ ಆಸೆ ಪಡ್ತಾರೆ. ಇವತ್ತು ಒಬ್ರು ನಾವು ಹೆಂಗ್ ಬೆಳೆದ್ವಿ, ನಾವು ಹೆಂಗ್ ಕಷ್ಟ ಬಂದಿದ್ವಿ ಅಂತ ನಮ್ಮ ಬಾಸ್ ನಮ್ ಎಲ್ಲ ಅವರು ತಿಳಿಸ್ಕೊಟ್ಟಿದ್ದಾರೆ ಅಭಿಮಾನಿಗಳಿಗೆ.
ಹ್ಮ್
ಇವತ್ತೇನು ಅಂದ್ರೆ ಇವತ್ತೆಲ್ಲಾ ಕಲೆಗಳು ಎಲ್ಲಾ ಫಿಲಿಮ್ಗಳು ಓಡ್ಬೇಕು, ಹೊಸಬರ್ದು ಓಡ್ಬೇಕು, ಎಲ್ಲ ಓಡ್ಬೇಕಂತ ಅವ್ರದ್ದು ಕನಸಿದೆ.
ಹ್ಮ್
ಅವರು ಯಾರೇ ಹೊಸ ಮೂವಿ ಬಂದ್ರು ಅವರು ಎಲ್ಲಾರು ಬೆನ್ನ ಎಲುಬಾಗಿ ನಿಂದಿರ್ತಾರೆ.
ಹ್ಮ್
ಅದೊಂದು ನಮ್ಮ ಬಾಸ್ ಇಷ್ಟ ಸರ್ ನಮ್ಗೆ.
ಓಕೆ. ಇನ್ನು ನಮ್ಮ ದರ್ಶನ್ ಅವರು ನಿನ್ನೆ ಬೇಲು, ಅಂದ್ರೆ ಬೇಲ್ ವಿಚಾರಣೆಯಲ್ಲಿ ಪೊಲೀಸ್ನವ್ರು ಏನ್ ಹಾಕಿದ್ರು ಆ ಒಂದು ವಿಚಾರ ಮುಂದೂಡಿಕೆ ಆಗಿದೆ.
ಓಕೆ.
ಸೊ ಎಷ್ಟು ಖುಷಿ ಇದೆ ಅಂದ್ರೆ ಬೇಲ್ ರಿಜೆಕ್ಟ್ ಮಾಡಬೇಕು ಅಂತ ಹೈಕೋರ್ಟಿಗೆ ಮನವಿ ಸಲ್ಲಿಸಿದ್ರು.
ಖುಷಿ ಆಗತ್ತೆ ಸರ್. ಓಕೆ.
ಸುಪ್ರೀಂ ಕೋರ್ಟಿಗೆ. ಸೊ ಮನವಿನ ರದ್ದು ಮಾಡಿದ್ದಾರೆ, ಅಂದ್ರೆ ಮುಂದೂಡಿಕೆ ಮಾಡಿದ್ದಾರೆ. ನೀವು ಹೇಳ್ದಂಗೆಲ್ಲ ಕೇಳೋದಕ್ಕಾಗಲ್ಲ ಅಂತ ಪೊಲೀಸ್ನವ್ರಿಗೆ.
ಹಾಂ ಸರ್. ಇರಲಿ ಸರ್, ಅವ್ರಿಗೆ ಒಂದು ಕಾನೂನಿಗೆ ಏನು ತಲೆ ಬಗ್ಗಿಸ್ಬೇಕು ಅದು ಬಗ್ಗಿಸ್ತಿದ್ದಾರೆ. ಅದು ಒಂದು ಇದು
ಹ್ಮ್.
ಸರ್, ಇವಾಗ ಈ ಮೂವಿ ಬಗ್ಗೆ ಕೆಲವರು ನೆಗೆಟಿವ್ ಆಗಿ ಹೇಳ್ತಾರೆ.
ಮನುಷ್ಯನಿಗೆ.
ಸೊ ಅದನ್ನ ದಿನಕರೇ ಆರೋಪ ಮಾಡಿದ್ರು.
ಸರ್ ಹೇಳಿ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಬಂದು ಕನ್ನಡ ಫಿಲಮ್ ನೋಡಿ, ಎಲ್ಲ ನಾವು ತಮಿಳು ತೆಲುಗು ಎಲ್ಲಾನು ನೋಡ್ತೀವಿ, ನಮ್ಮ ಕನ್ನಡನೂ ಬೆಳೆಸಿ ಅಂತ ಕೇಳ್ತೀವಿ ಅಷ್ಟೇ ಸರ್.
ಇವತ್ತು ಇನ್ನೊಂದು ನೀವು ನೋಡಿರ್ಬೋದು, ನಮ್ಮ ದಿನಕರಣ ಒಂದು ಮಾತನ್ನ ಹೇಳ್ತಾರೆ, ದರ್ಶನ್ ಮೇಲೆ ಏನ್ ಕೋಪ ಇದೆ ಅದನ್ನ ತೀರ್ಸ್ಕೊಳಕ್ಕೋಸ್ಕರ ಆಕ್ಚುಲಿ ಈ ಒಂದು ಸಿನಿಮಾಗೆ, ರಾಯಲ್ ಸಿನಿಮಾಗೆ ಎಲ್ಲರೂ ನೆಗೆಟಿವ್ ಹೇಳ್ತಾ ಇದ್ದಾರೆ, ನೆಗೆಟಿವ್ ಆಗಿ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ, ಒಟ್ಟ ನೆಗೆಟಿವಿಟಿಯನ್ನ ಬಿಲ್ಡ್ ಅಪ್ ಮಾಡಿ ಒಂದು ಸಿನಿಮಾವನ್ನ ಸೋಲ್ಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇವತ್ತು ದರ್ಶನ್ ಸರ್ ಅಭಿಮಾನಿಗಳು ನೋಡಿ, ಇವರು ಗುಂಪು ಕಟ್ಕೊಂಡು ಬಂದಿದ್ದಾರೆ. ಸಿನಿಮಾನ ನಾವು ಗೆಲ್ಲಿಸ್ತೀವಿ ಸ್ವಾಮಿ, ನೀವೇನು ಸೋಲ್ಸಕ್ ಹೊರಟಿರೋದು, ನಾವು ಗೆಲ್ಲಿಸ್ತೀವಿ ಅಂತ ಗುಂಪು ಕಟ್ಕೊಂಡು ಬಂದಿದ್ದಾರೆ. ಇದೇ ರೀತಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಅಭಿಮಾನಿನೂ, ದರ್ಶನ್ ಸರ್ ಅಭಿಮಾನಿನೂ, ಎಸ್ ಎಲ್ರು ಬಂದು ಸಿನಿಮಾವನ್ನ ನೋಡಿ ಈ ಸಿನಿಮಾವನ್ನ ಗೆಲ್ಸಿ ಅಂತವ್ರಿಗೆಲ್ಲ ಮುಖಕ್ಕೆ ಹೊಡಿಬೇಕು, ಆ ರೀತಿ ಈ ಒಂದು ಸಿನಿಮಾವನ್ನ ಗೆಲ್ಸಿ, ಅದು ನಾವು ಕೇಳ್ಕೊತಾ ಇದೀವಿ ಸ್ವಾಮಿ.
ಜೈ ಡಿ ಬಾಸ್.
ಜೈ D boss.